ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ಹಿಂದಿನ ಕ್ಲಾಸ್ನಲ್ಲಿ ಕವಿ GS ಶಿವರುದ್ರಪ್ಪನವರು ಬರೆದಂತಹ ಐಕ್ಯಗಾನ ಅನ್ನುವಂತಹ ಪದ್ಯವನ್ನು ಪ್ರಾರಂಭ ಮಾಡಿದ್ವಿ. ಇಲ್ಲಿ ಹೇಳಿದೆ ನಾನು, ಐಕ್ಯಗಾನ ಅಂತಂದ್ರೆ ಎಲ್ಲರೂ ಸೇರಿ ಒಂದು ಹಾಡುವುದು ಅಂತ ಹೇಳಿ. ಇಲ್ಲಿ ನಾವೆಲ್ಲರೂ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ಜನರು ಆಚರಿಸುವಂತಹ ಧರ್ಮ ಇರ್ಬೋದು, ಅವರ ಒಂದು ಸಂಸ್ಕೃತಿ ಇರ್ಬೋದು, ಅವರ ತೊಡಿಗೆ ಇರ್ಬೋದು, ಅವರ ಭಾಷೆ ಇರ್ಬೋದು, ಭಿನ್ನವಾಗಿದ್ದರೂ ಕೂಡ ನಾವೆಲ್ಲ ಒಂದು ಅನ್ನುವಂತಹ ಭಾವನೆಯಿಂದ ನಾವು ಅದೇವಿ. ಅದಕ್ಕೆ ನಮ್ಮ ರಾಷ್ಟ್ರವನ್ನು ಏನಂತ ಹೇಳ್ತಾರೆ? ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ ವಿಶಿಷ್ಟ ರಾಷ್ಟ್ರ ಅಂತ ಹೇಳಿ ಕೂಡ ನಮ್ಮ ದೇಶವನ್ನು ಕರೀತಾರ. ನಮ್ಮಲ್ಲಿ ಎಷ್ಟೋ ಒಂದು ಪಂಗಡಗಳಿದ್ರೂ ಕೂಡ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿದೆ. ಈ ಒಂದು ಭಾವನೆಯನ್ನು ನಾವು ಬಲಪಡಿಸಿಕೊಂಡ್ರೆ ನಮ್ಮ ದೇಶದ ಪ್ರಗತಿಗೆ ಒಂದು ಸಾಧ್ಯ ಆಗ್ತೈತಿ, ನಮ್ಮ ದೇಶವನ್ನ ಪ್ರಗತಿ ಪಥದತ್ತ ನಾವು ಮುಂದುವರಿಬೋದು ಅನ್ನುವಂಥದ್ದನ್ನ ಇಲ್ಲಿ ಕವಿ ಅನೇಕ ಒಂದು ಪ್ರಾಕೃತಿಕ ನಿದರ್ಶನಗಳನ್ನ ಕೊಟ್ಟು, ಅನೇಕ ಉದಾಹರಣೆಗಳನ್ನ ಕೊಟ್ಟು ನಮಗಿಲ್ಲಿ ಭಾವೈಕ್ಯತೆಯ ಒಂದು ಸಂದೇಶವನ್ನ ಕವಿ ನೀಡ್ತಾರ. ಏನಪ್ಪಾ ಅಂದ್ರ ಇಲ್ಲೇ ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳಗಿದ್ದರೂ ಭಾರತ ನಮ್ಮ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ, ನಾವೆಲ್ಲ ಈ ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಒಂದೇ. ಈ ದೇಶಗಳಲ್ಲಿದ್ದರು, ಈ ದೇಶಗಳು ಅಂದ್ರೆ ಯಾವ ದೇಶ? ಭಾರತ ದೇಶದಲ್ಲಿ ನಾವು ಎಲ್ಲೇ ಇದ್ದರು, ಯಾವುದೇ ಮೂಲೆಯಲ್ಲಿದ್ದರು, ಯಾವುದೇ ರಾಜ್ಯದಲ್ಲಿದ್ದರೂ ಕೂಡ ಭಾರತ ನಮಗೊಂದೇ. ನಮ್ಮ ದೇಶ ಯಾವುದು ಅಂದಾಗ ನಾವು ಯಾವ್ದಂತ ಹೇಳ್ತೀವಿ? ಹೆಮ್ಮೆಯಿಂದ ಹೇಳ್ಕೋತೇವೆ ನಾವು, ನಮ್ಮ ದೇಶ ಭಾರತ ದೇಶ ಅಂತೇಳಿ. ಈ ನೀವು ಇಲ್ಲಿ ಹುಬ್ಬಳ್ಳಿ ಇರ್ತಕ್ಕಂಥ ಒಂದು ಹುಡುಗನ್ ಕೇಳ್ಬೋದು, ನಿಮ್ ದೇಶ ಯಾವ್ದು ಅಂದ್ರೆ ಭಾರತ ದೇಶ ಅಂತ ಹೇಳ್ತಾನವ. ಅದೇ ರೀತಿ ಒಂದು ಡೆಲ್ಲಿ ಒಳಗೆ ಹೋಗಿ ನಮ್ಮ ದೇಶ ಯಾವ್ದಂತಂದು ಒಂದು ಹುಡುಗನ್ ಕೇಳಿದ್ರೆ ಭಾರತ ದೇಶ ಅಂತ ಹೇಳ್ತಾರೆ. ಹಂಗ ನಾವು ಯಾವುದೇ ಮೂಲೆಯಲ್ಲಿದ್ರು ಕೂಡ ನಮ್ಗ ಭಾರತ ನಮಗೊಂದೇ, ಒಂದೇ ನಮ್ಮ ರಾಷ್ಟ್ರ ಒಂದೇ. ಯಾವ ರಾಷ್ಟ್ರದ? ಭಾರತ ದೇಶ ಅಂತ ನಾವಿಲ್ಲೇ ಹೇಳ್ತೀವಿ. ಇಲ್ಲೇ ಕವಿ ಏನ್ ಮಾಡ್ತಾರ? ಕೆಲವು ಉದಾಹರಣೆಯನ್ನು ಕೊಡ್ತಾರೆ. ಏನಪ್ಪಾ? ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡವಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ನೋಡಿ ಎಷ್ಟು ಸೊಗಸಾಗಿ ಹೇಳ್ತಾರೆ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡವಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ.
ನೋಡಿ, ಹಲವು ಕೊಂಬೆಗಳ ಚಾಚಿಕೊಂಡರು. ಒಂದು ಗಿಡ ಇರ್ತೈತಿ. ಈ ಗಿಡದಲ್ಲಿ ನಾವು ನೋಡ್ತೇವಲ್ಲ, ಗಿಡ ಯಾವ ರೀತಿ ಅನೇಕ ಒಂದು ಬ್ರಾಂಚಸ್ ಅಂತ ಹೇಳ್ತೇವಲ್ಲ ನಾವು, ಕೊಂಬೆಗಳನ್ನ, ಆ ಎಲ್ಲಾ ಕೊಂಬೆಗಳನ್ನ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ. ಇರ್ತಕ್ಕಂಥ ಬುಡ ಯಾವ್ದಪ್ಪ ಇಲ್ಲೇ? ಒಂದೇ ಆಗಿರ್ತದ. ಆ ಗಿಡ, ಆ ಬುಡ, ಆ ಗಿಡಕ್ಕ ಅನೇಕ ಕೊಂಬೆಗಳಿರ್ತಾವ. ಇಲ್ಲಿ ಅನೇಕ ಕೊಂಬೆಗಳಿರ್ತಾವ, ಹೂ ಬಿಡ್ತಾವ, ಕಾಯಿ ಬಿಡ್ತಾವ, ಎಲ್ಲ ನೋಡ್ತಾವಲ್ಲ. ಅನೇಕ ಕೊಂಬೆಗಳಿದ್ರು ಕೂಡ ಆ ಗಿಡಕ್ಕ ಬುಡ ಒಂದೇ ಆಗಿರ್ತದ. ಹಂಗೆ ಸಾವಿರ ನದಿಗಳು ಹೇಗೆ ಹರಿದರು, ಸಾವಿರ ನದಿಗಳು, ನಮ್ಮ ದೇಶದಲ್ಲಿ ಅನೇಕ ನದಿಗಳು ಹರಿದ್ರು ಕೂಡ ಕೂಡುವ ಕಡಲೊಂದೇ. ನಮ್ಮ ಭಾರತ ದೇಶದಲ್ಲಿ ಹೇಳ್ತೇವಲ್ಲ, ನಮ್ಮ ಭಾರತ ದೇಶದಲ್ಲಿ ಎಲ್ಲೇ ಹರಿದ್ರು ಆ ನದಿಗಳು ಬಂದು ಸೇರುವುದೆಲ್ಲಪ್ಪ? ಕಡಲಿಗೆ ಸೇರ್ತಾವು. ಅದಕ್ಕ ಸಾವಿರ ನದಿಗಳು ಹೇಗೆ ಹರಿದರು, ಎಲ್ಲೋ ಹುಟ್ಟಿತಾವು, ಎಲ್ಲೋ ಒಂದು ಹರ್ಕೋತ ಬರ್ತಾವು ನದಿಗಳು, ಆದ್ರೆ ಅವು ಎಲ್ಲ ಕಡೆಗೆ ಸೇರುವುದಲ್ಲೇ ಸಾಗರವನ್ನ. ಸಾಗರ ಅಂದ್ರೆ ಸಮುದ್ರ ಅಂತ ಹೇಳ್ತೇವೆ ನಾವು. ಸಾಗರ ಅಂದ್ರೇನೆ ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಕಡಲು ಅಥವಾ ಸಾಗರ, ಕಡಲು ಅಂತ ಹೇಳ್ತೇವೆ ನಾವು. ಸಮುದ್ರ, ಕಡಲು. ಕಡಲು ಅಂದ್ರೆ ಏನಂತ ಹೇಳ್ತೇವೆ ನಾವು? ಸಮುದ್ರ ಅಂತ ಹೇಳ್ತೇವೆ, ಸಾಗರ ಅಂತ ಹೇಳ್ತೀವಿ. ಆ ಒಂದು ಸಾಗರವನ್ನ ಸೇರ್ತಾವು. ನೀವು ಹೇಳ್ರಿ ಮಕ್ಕಳ, ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ನೋಡಿ ಎಷ್ಟು ಸೊಗಸಾಗಿ ಇಲ್ಲಿ ಕವಿ ನಮ್ಗ ಉದಾಹರಣೆಯನ್ನ ಕೊಟ್ಟು ಹೇಳ್ತಾರ. ಅದೇ ರೀತಿನೇ ಈರುಳ್ಳಿಗೆ ಸಾಸಿರ ಚುಕ್ಕೆಗಳಿದ್ದರು ಹಗಲಿಗೆ ರವಿ ಒಂದೇ, ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ಈರುಳಿಗೆ ಸಾಸಿರ ಚುಕ್ಕೆಗಳಿದ್ದರು ಹಗಲಿಗೆ ರವಿ ಒಂದೇ, ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ನೋಡ್ರಿ, ಈರುಳಿಗೆ, ಇರುಳು ಅಂದ್ರೆ ಏನಂತ ಹೇಳ್ತೇವೆ ನಾವು? ರಾತ್ರಿ ಅಂತ ಹೇಳ್ತೇವೆ. ಇರುಳು ಅಂದ್ರೇನೆ? ಇರುಳು ಅಂದ್ರೆ ರಾತ್ರಿ ಅಥವಾ ಕತ್ತಲು. ಕತ್ತಲೆಯಲ್ಲಿ ನೋಡ್ರಿ, ಇರುಳಿಗೆ ಸಾಸಿವೆ ಚುಕ್ಕೆಗಳಿದ್ದರು. ನಾವು ಆಕಾಶವನ್ನು ನೋಡಿದಾಗ, ರಾತ್ರಿ ಹೊತ್ತು ನಮ್ಮ ಆಕಾಶವನ್ನು ನೋಡಿದಾಗ ಅಲ್ಲಿ ನಮಗ ಏನ್ ಕಾಣ್ತಾವಲ್ಲೇ? ಸಾಸಿವೆ ಚುಕ್ಕೆಗಳು. ಸಾಸಿವೆ ಅಂದ್ರೆ ಸಾವಿರ. ಚಿಕ್ಕೆ.
ಚಿಕ್ಕೆ ಅಂದ್ರೆ ನಕ್ಷತ್ರ ಅಂತ ಹೇಳ್ತೇವೆ ಅಥವಾ ತಾರೆ ಅಂತ ನಾವಿಲ್ಲೇ ಹೇಳ್ತೇವೆ. ಈರುಳ್ಳಿಗೆ ಸಾಸಿವೆ ಚುಕ್ಕೆಗಳಿದ್ದರು, ರಾತ್ರಿ ಹೊತ್ತು ನಾವು ನೋಡ್ತೇವೆ, ಹೊರಗಡೆ ನಿಂತು ನಾವು ಆಕಾಶವನ್ನು ನೋಡಿದಾಗ ಅಲ್ಲಿ ನಮ್ಗೆ ಏನ್ ಕಾಣಿಸ್ತಾವು? ಸಾವಿರಾರು ಚುಕ್ಕೆಗಳು ಕಾಣಿಸ್ತಾವ ನಮ್ಗೆ. ಪಳಪಳ ಹೊಳಿತಿರ್ತಾವಲ್ಲ ನಕ್ಷತ್ರಗಳು, ಆ ಚುಕ್ಕೆಗಳು ನಮ್ಗೆ ರಾತ್ರಿ ಎಷ್ಟೋ ಒಂದು ಸಾವಿರ ಚುಕ್ಕೆಗಳನ್ನ ನಾವು ನೋಡ್ತೇವೆ. ಆದರೆ ಹಗಲಿಗೆ ರವಿ ಒಂದೇ. ಹಗಲು ಹೊತ್ತು ನಮಗೆ ಕಾಣುವಂತಹ ಒಂದು ನಕ್ಷತ್ರ ಯಾವ್ದಪ್ಪ? ಸೂರ್ಯ ಅಂತ ಹೇಳ್ತೇವೆ. ಸೂರ್ಯ ಒಂದು ನಕ್ಷತ್ರ ಅಲ್ಲ, ನಿಮ್ಮ ಸೈನ್ಸ್ ಒಳಗೆಲ್ಲ, ಇದು ಹಿಸ್ಟ್ರಿ ಒಳಗೆಲ್ಲ ಬಂದಿರ್ತದ, ಸೈನ್ಸ್ ಒಳಗೆಲ್ಲ ಕಲ್ತಿರ್ತೀರಿ. ಏನು ನಾವೇನಂತ ಹೇಳ್ತೇವೆ? ಸೂರ್ಯನು ಕೂಡ ಒಂದು ನಕ್ಷತ್ರ ಅಂತ ಹೇಳ್ತೇವೆ. ಅದು ನಮ್ಮ ಭೂಮಿಗೆ ಸಮೀಪ ಇರೋದ್ರಿಂದ ನಾವು ಸೂರ್ಯನನ್ನ ಅತಿ ಸಮೀಪದಿಂದ ನಾವು ನೋಡ್ತೀವಿ. ಅದೇ ರೀತಿ ಈರುಳ್ಳಿಗೆ ಸಾವಿರ ಚಿಕ್ಕೆಗಳಿದ್ದರು, ಸಾವಿರಾರು ಚಿಕ್ಕೆಗಳು ರಾತ್ರಿ ಹೊತ್ತನ್ನು ನಾವು ನೋಡಿದ್ರೆ ಹಗಲಲ್ಲಿ ನಾವು ಕಾಣುವ ನಕ್ಷತ್ರ ಯಾವ್ದಪ್ಪ? ರವಿ ಒಂದೇ. ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ಅನೇಕ ಗ್ರಹ ಮಂಡಲಗಳನ್ನು ನಾವು ನೋಡ್ತೇವೆ. ನಾವೀಗ ಭೂಮಿ ಇರ್ಬೋದು, ಮಂಗಳ, ಗುರು, ಶನಿ, ಹಿಂಗ ಅನೇಕ ಒಂದು ಗ್ರಹಗಳನ್ನು ನಾವು ಅಭ್ಯಾಸ ಮಾಡ್ತೇವೆ. ಆ ಗ್ರಹ ಮಂಡಲಗಳೆಲ್ಲ ಇರುವುದೆಲ್ಲಪ್ಪ ಆಕಾಶವು ಒಂದೇ. ಎಲ್ಲ ಸೋಲಾರ್ ಸಿಸ್ಟಮ್ ಅಂತ ಹೇಳ್ತೇವಲ್ಲ ನಾವು, ಆ ಸೋಲಾರ್ ಸಿಸ್ಟಮ್ಗೆಲ್ಲ ಎಲ್ಲಿರ್ತಾವ? ನಾವು ಎಲ್ಲಿ ನೋಡ್ತೇವೆ? ಆಕಾಶ ಒಂದೇ, ಒಂದೇ ಆಕಾಶ ಇರ್ತೈತಿ. ಅದಕ್ಕೆ ಇಲ್ಲಿ ಅನೇಕ ಉದಾಹರಣೆಗಳ ಮೂಲಕ ಕವಿ ನಮಗ ಈ ಭಾವೈಕ್ಯತೆಯ ಒಂದು ಪರಿಯನ್ನ ಇಲ್ಲಿ ನಮ್ಗ ಹೇಳ್ತಾರ. ಈರುಳ್ಳಿಗೆ ಸಾಸಿವೆ ಚಿಕ್ಕೆಗಳಿದ್ದರು ಹಗಲಿಗೆ ರವಿ ಒಂದೇ, ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ಈ ರೀತಿಯಲ್ಲಿ ಇಲ್ಲಿ ಗಿಡದ ಒಂದು ಉದಾಹರಣೆಯನ್ನ ಕೊಡ್ತಾರ, ಕಡಲಿನ ಒಂದು ಉದಾಹರಣೆ ಕೊಡ್ತಾರ, ರವಿ ಒಂದು ಉದಾಹರಣೆಯನ್ನ ಕೊಡ್ತಾರ. ಅದೇ ರೀತಿ ಆಕಾಶದ ಉದಾಹರಣೆಯನ್ನ ಕೊಟ್ಟು ಇಲ್ಲ ಕವಿ ಜಿ.ಎಸ್. ಶಿವರುದ್ರಪ್ಪನವರು ನಮಗ ಒಂದು, ನಾವೆಲ್ಲ ಒಂದು ಅನ್ನುವಂತಹ ಭಾವೈಕ್ಯತೆಯ ಮಂತ್ರವನ್ನು ನಮ್ಗೆ ಇಲ್ಲೇ ಹೇಳ್ಕೊಡ್ತಾರ. ಈ ರೀತಿಯಲ್ಲಿ ಮತ್ತೆ ಯಾವ ಉದಾಹರಣೆಯನ್ನ ಕೊಟ್ಟು ನಮಗ ಈ ಭಾವೈಕ್ಯತೆಯ ಬಗ್ಗೆ ತಿಳಿಸ್ಕೊಡ್ತಾರ ಅನ್ನೋದನ್ನ ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ನಿಮ್ಮ ಹೋಮ್ವರ್ಕನ್ನು ಕೂಡ ನೀವು ಬರ್ದಿಡ್ರಿ.
ಇವೆರಡು ಪದ್ಯಗಳನ್ನು ನೀವು ಬರೆದಿರಬೇಕು. ಆಮೇಲೆ ನಾನು ಹೇಳ್ಕೊಟ್ಟಂತಹ ಪದ್ಯವನ್ನು ಕೂಡ ನೀವು ಸರಿಯಾಗಿ ಓದಬೇಕು. ಅದೇ ರೀತಿ ಕವಿ ಪರಿಚಯವನ್ನು ಕೂಡ ನೀವು ಓದಬೇಕು. Thank you.